Hi hello friends, welcome back to my channel Meghana Lifestyle Kannada Vlogs. ಇವತ್ತಿನ ವಿಡಿಯೋ ಬಂದು ಮಣ್ಣಿನ ವರಮಹಾಲಕ್ಷ್ಮಿ ಫೇಸಿಗೆ ಯಾವ ಥರ ನಾವು ಅದನ್ನು ಡೆಕೋರೇಷನ್ ಮಾಡಬಹುದು, ಅಂದರೆ ಯಾವ ಥರ ತುಂಬ ಚೆನ್ನಾಗಿ ಅಲಂಕಾರವಾಗಿ ಕಾಣಿಸೋ ಹಾಗೆ ಮಾಡಬಹುದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಯಾವ್ಯಾವ ರೀತಿ ನಾನು ಏನೇನೆಲ್ಲ ತಗೊಂಡಿದ್ದೀನಿ ಅಂತ. ಇಷ್ಟೆಲ್ಲ ಬೇಕಾಗತ್ತೆ. ಇಷ್ಟಿಲ್ಲ ಅಂದ್ರೂ ಸಿಂಪಲ್ಲಾಗಿ ನೀವು ಕಣ್ಣು, ಮೂಗು, ಬಾಯಿ ಮತ್ತು ಹಣೆಗೆ ತಿಲಕ ಇಟ್ಟು ನೀವು ಡೆಕೋರೇಷನ್ ಮಾಡ್ಕೋಬಹುದು. ಮತ್ತು ನಾನು ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನಿಮಗೂ ಇಷ್ಟ ಆದರೆ ದಯವಿಟ್ಟು ನೀವು ಮಾಡಿಕೊಳ್ಳಿ. ಮಾಡಿಕೊಂಡು ಯಾವ ಥರ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನನಗೂ ಖುಷಿಯಾಗುತ್ತೆ, ಅದಕ್ಕೋಸ್ಕರ ಹೇಳಿದ್ದೀನಿ. ಈ ಗಮ್ಮು ನಿಮಗೆ ಮಾಮೂಲಿ ಸ್ಟೋರ್ಸಲ್ಲೆಲ್ಲ ಸಿಗುತ್ತೆ, ಬುಕ್ ಸ್ಟೋರಲ್ಲಿ ಮತ್ತು ಬ್ಯಾಂಗಲ್ ಸ್ಟೋರಲ್ಲೆಲ್ಲ ಸಿಗುತ್ತೆ ಈ ಗಮ್ಮು ನಿಮಗೆ. ಆ ಗಮ್ಮನ್ನ ತೊಗೊಂಡು ಬಂದು ಆರಾಮಾಗಿ ನೀವು ತುಂಬ ಸುಲಭವಾಗಿ ಅಮ್ಮನವರ ಮುಖವಾಡನ ನೀವು ಅಲಂಕಾರ ಮಾಡ್ಕೋಬಹುದು. ನೋಡಿ, ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿ, ನಿಮಗೂ ಒಂದು ಐಡಿಯಾ ಬರುತ್ತೆ, ನೀವು ಆ ಥರ ಮಾಡಬಹುದು. ಈಗ ಒಂದು ಕಣ್ಣನ್ನು ನಾನು ಅದಕ್ಕೆ ಅಂಟಿಸಿದ್ದೀನಿ, ಮತ್ತು ಇನ್ನೊಂದು ಕಣ್ಣನ್ನು ರೆಡಿ ಮಾಡಿಕೊಂಡು ಅದಕ್ಕೆ ಅಂಟಿಸ್ಕೋತಾ ಇದ್ದೀನಿ. ಇವಾಗ ನೀವು ನೋಡ್ಬೋದು ಅಮ್ಮನ ಕಣ್ಣು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆಲ್ಮೋಸ್ಟು ತುಂಬ ರಿಯಲ್ ಆಗಿ ಕಣ್ಣಿದೆಯೇನೋ ಅನ್ನೋ ಥರನೇ ಕಾಣಿಸ್ತಾ ಇದೆ. ಸೊ ಇವಾಗ ನಾವು ಯಾವ ಥರ ಅದನ್ನು ಅಂಟಿಸ್ಕೊಂಡ್ವಿ ಅಲ್ವಾ, ಅದೇ ಥರನೇ ಇಲ್ಲಿರೋ ಎಲ್ಲದನ್ನು ಸೇಮ್ ಹಾಗೇ ಅಂಟಿಸ್ಕೋಬೇಕು. ಇವಾಗ ತಿಲಕ ಅಂಟಿಸ್ಕೋತಾ ಇದ್ದೀನಿ, ತಿಲಕ ಅಂಟಿಸಿದ್ದೀನಿ, ನೋಡ್ಬೋದು ನೀವೇ. ಮತ್ತು ಇವಾಗ ಮೂಗುತಿ, ಅಮ್ಮನಿಗೆ ಮೂಗುತಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಲಕ್ಷಣವಾಗಿರುತ್ತೆ. ಅದಕ್ಕೆ ಮೂಗುತಿ ಸೇರಿಸ್ಕೋತಾ ಇದ್ದೀನಿ. ಮೂಗುತಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಮೂಗುತಿ ವೈಟ್ ತೊಗೊಳ್ಳೋ ಬದಲು ಬೆಳ್ಳಿ ಮುಖವಾಡ ಇರೋರು ರೆಡ್ ತೊಗೊಳ್ಳಿ, ಯೆಲ್ಲೋ ಕಲರ್ ಮುಖವಾಡ ಇರೋರು ರೆಡ್ಡೇ ತೊಗೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೈಟ್ ತೊಗೋಬೇಡಿ, ಇದು ನನ್ನ ಹತ್ರ ಇತ್ತು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಇದು ಮೇಲುಗಡೆ ಕಿರೀಟಕ್ಕೆ ಹಾಕೋಬೋದು, ಮತ್ತು ಮಧ್ಯ ಕಿರೀಟಕ್ಕೂ ಅದನ್ನು ಸೇರಿಸ್ಕೋಬೋದು. ಅದನ್ನು ಸೇರಿಸಿದ್ದೀನಿ. ಮತ್ತು ಇದು ಬಂದುಬಿಟ್ಟು ಸೈಡ್ ಮಾಟಿ, ಇದು ಸೈಡ್ ಮಾಟಿನೂ ಆಗುತ್ತೆ, ನೀವು ಸೈಡ್ ಮಾಟಿನೂ ಮಾಡ್ಕೋಬಹುದು ಅಥವಾ ಕಿವಿಗೆ ಓಲೆ ಥರನೂ ನೀವು ಮಾಡ್ಕೋಬಹುದು. ಅದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮುಂದೆ ಅದನ್ನು ಬರುತ್ತೆ, ನೀವು ನೋಡ್ಬೋದು. ನೋಡಿ, ಎರಡು ಕಡೆಯೂ ಮಾಟಿ ಅನ್ನೋದನ್ನು ನಾನು ಫಿಕ್ಸ್ ಮಾಡಿದ್ದೀನಿ. ಮಾಟಿ ಫಿಕ್ಸ್ ಆಗಿದೆ. ಇವಾಗ ಆಲ್ಮೋಸ್ಟ್ ಒಂದು ಕಾಲು ಭಾಗ ಕೆಲಸ ಮುಗ್ದಿದೆ. ಇದು ಕತ್ತಿಗೆ ನಾವು ಹಾಕೋತಾ ಇದ್ದೀವಿ. ಕತ್ತು ಖಾಲಿ ಇರಬಾರ್ದಲ್ವ, ಕತ್ತು ಚೆನ್ನಾಗಿ ಕಾಣಿಸ್ಬೇಕಲ್ವ. ಕೆಲವರು ತಾಲಿ ಹಾಕೋತಾರೆ, ತಾಲಿ ಹಾಕೊಳ್ಳೋರು ತಾಲಿನೂ ಹಾಕ್ಕೋಬಹುದು, ತಾಲಿ ಹಾಕ್ಕೋಬಹುದು. ಇನ್ನು ಕೆಲವರು ಈ ಥರ ಪೀಸಸ್ನ ಹಾಕೋತಾರೆ, ಇದನ್ನು ಹಾಕ್ಕೋಬಹುದು. ನಿಮ್ಗೆ ಯಾವುದು ತುಂಬ ಚೆನ್ನಾಗಿ ಎಲಿಗೆಂಟಾಗಿ ತುಂಬ ಅಮ್ಮ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಂತ ಯಾವ್ದು ಅನಿಸುತ್ತೋ ಅದನ್ನು ನೀವು ಸೇರಿಸ್ಬೋದು. ಮತ್ತು ಇಲ್ಲಿ ಸೂರ್ಯ ಚಂದ್ರನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೂರ್ಯ ಫಿಕ್ಸ್ ಮಾಡಿದ್ದೀನಿ, ಇವಾಗ ಚಂದ್ರ ಫಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಬೆಳ್ಳಿ ಮುಖವಾಡಕ್ಕೆ ಅಲಂಕಾರ ಮಾಡಿದ್ರೆ ಇನ್ನೆಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾನು ಅದನ್ನು ವೀಡಿಯೋ ಮಾಡಿದ್ದೀನಿ. ಅಪ್ಕಮಿಂಗ್ ವೀಡಿಯೋ ನೆಕ್ಸ್ಟು ಅದೇ ಬರುತ್ತೆ ನಿಮಗೆ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೂ ಏನಾದ್ರು ಬೆನಿಫಿಟ್ ಆಗ್ಬೋದಲ್ವ? ಫಸ್ಟ್ ಫಸ್ಟ್ ಮಾಡುವಂಥ ಬಿಗಿನರ್ಸಿಗೆ ತುಂಬ ಬೆನಿಫಿಟ್ ಆಗುತ್ತೆ. ನೀವು ತುಂಬ ಚೆನ್ನಾಗಿ ಯಾವ ಥರ ಅಂತ ಐಡಿಯಾ ಮಾಡಿ ಮಾಡ್ಕೋಬಹುದು. ಬೆಳ್ಳಿ ಫೇಸ್ ಇದೆ, ಬೆಳ್ಳಿ ಫೇಸಿಗೆ ಯಾವ ಥರ ಮಾಡೋದು ಅಂತ ನೀವು ಯೋಚನೆ ಮಾಡೋ ಅಷ್ಟೇ ಇಲ್ಲ. ಅದನ್ನು ನಾನು ವೀಡಿಯೋ ಮಾಡಿದ್ದೀನಿ. ಅದನ್ನು ನೆಕ್ಸ್ಟು ಕಮ್ಮಿಂಗಲ್ಲಿ ನೆಕ್ಸ್ಟು ಕಮ್ಮಿಂಗ್ ಅಪ್ಪಲ್ಲಿ ನಾನು ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ನೀವು ಅದನ್ನು ನೋಡಿ ಮಾಡ್ಕೋಬಹುದು. ನಿಮ್ಮ ನಿಮ್ಮ ಒಂದು ಸ್ಕಿಲ್ಸ್ನ ನೀವು ತೋರಿಸ್ಬೋದು. ಯಾವ ಥರ ಅಮ್ಮನ ಅಲಂಕಾರ ಮಾಡಿದ್ರೆ ಕಾಣಿಸುತ್ತೆ, ಯಾವ ಥರ ಚೆನ್ನಾಗಿ ಕಾಣಿಸ್ತಾರೆ ಅಮ್ಮ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಮತ್ತು ಮೇಲೆ ಲಕ್ಷ್ಮೀ ಲಕ್ಷ್ಮೀ ತಲೆ ಮೇಲೆ ಅಂದರೆ ಕಿರೀಟದ ತುದೀಲಿ ಇನ್ನೊಂದು ನಾನು ಹಾಕಿದ್ದೀನಿ. ಅದು ತುಂಬ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು ಅಂತ ಅಂದ್ಕೋತೀನಿ ನಿಮಗೆ ಈ ವಿಡಿಯೋನ. ಲಾಸ್ಟಲ್ಲಿ ನಾವು ಏನು ಇಡಬೇಕು ಅಂದರೆ ಸ್ವಲ್ಪ ಒಂದು ಚೂರು ಕುಂಕುಮನ ಇಟ್ಟರೆ ಅಮ್ಮ ಪೂರ್ತಿಯಾಗಿ ರೆಡಿ ಆಗ್ತಾರೆ. ಅಮ್ಮ ಇವಾಗ ಫುಲ್ಲು ರೆಡಿಯಾಗಿದ್ದಾರೆ, ನೀವೇ ನೋಡ್ಬೋದು. ಪ್ಲೀಸ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching friends. ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಮರೀದೆ ನನಗೆ ತಿಳಿಸಿ. Thank you for watching. Bye.